Hi hello, welcome back to our YouTube channel. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವ್ಲಾಗ್ ಶುರು ಮಾಡೋಣ. ಸೊ ಏನೂ ಇಲ್ಲ, ಇವತ್ತೊಂದು ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು ನನಗೆ. ಸೊ ಏನಪ್ಪ ಅದು ಅಂತಂದರೆ, so today it's my birthday ಅಂತಲೇ ಹೇಳ್ಬೋದು. ಸಂಡೇ ಅಂದರೆ ಭಾನುವಾರ ಬರ್ಡೇ ಇತ್ತು ನಂದು. ಅದರ ಸೆಲೆಬ್ರೇಷನ್, ಸಿಂಪಲ್ ಸೆಲೆಬ್ರೇಷನ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಅಂದ್ಕೊಂಡಿದ್ವಿ. ಅಂದರೆ ಹಿಂದಿನ ದಿವಸನೇ ಪ್ರಿಪ್ರೇಷನ್ಸು ಆ ಥರ ಎಲ್ಲ ಏನೂ ಇಲ್ಲ. ನನಗೇನೋ ಗೊತ್ತಿಲ್ಲ, ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ಕೊಳ್ಳೋದು, ಸ್ಟೇಟಸ್ಗಳಿಗೆ ಹಾಕ್ಕೊಳ್ಳೋದು ಆ ಥರ ಎಲ್ಲ ಇಷ್ಟ ಆಗಲ್ಲ ಅಷ್ಟೊಂದು. ಸೊ ರ್ಯಾಂಡಮ್ ವ್ಲಾಗ್ ಅಂದರೆ ಆವತ್ತಿನ ದಿವಸ ಏನೆಲ್ಲ ಇತ್ತು ಅನ್ನೋದಷ್ಟೇ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಬರ್ಡೇ ಅಂತಲೂ ಅಲ್ಲ, ಆವತ್ತೆಲ್ಲ ಏನೇನು ಆಯಿತು ಅನ್ನೋದ್ರ ಬಗ್ಗೆ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಸೊ ಇದು ಬಂದು ಭಾನುವಾರ ಸಂತೆ ನಡೀತಿತ್ತು. ಅಂದರೆ ದೇವನಹಳ್ಳಿಯಲ್ಲಿ ಬಂದು ಬುಧವಾರ ಸಂತೆನೇ ನಡೀತಿದ್ದಿದ್ದು ಮುಂಚೆ, ಬುಧವಾರ ಮಾತ್ರ ನಡೀತಿದ್ದಿದ್ದು. ಇತ್ತೀಚೆಗೆ ಭಾನುವಾರನೂ ಸಂತೆ ನಡೆಯುತ್ತೆ. ಅದು ಈ ಹಿಂದಿ ಅಂದರೆ ಬೇರೆ ಕಡೆಯಿಂದ ನಮ್ಮ ಕಡೆಗೆ ಬಂದಿರೋ ಬ್ರಿಗೇಡ್ಸ್ಗಳಲ್ಲಿ ಕೆಲಸ ಮಾಡೋ ಅಂಥವ್ರು, ಅವರು ಇವರು ಎಲ್ಲ ಇರ್ತಾರಲ್ಲ, ಅಂದರೆ ತುಂಬ ಜನ ಹೇಳಬೇಕು ಅಂದರೆ ಹಾಫ್ ಆ್ಯಂಡ್ ಹಾಫ್ ನಮ್ಮ ಕಡೆ ಹಿಂದಿ ಜನ ಎಷ್ಟು ಜನ ಇದ್ದಾರೋ ಅಷ್ಟೇ ಜನ ನಮ್ಮವರಿದ್ದಾರೆ ಅಷ್ಟೇ. ಸೊ ಅವರೆಲ್ಲ ಸಂಡೇ ರಜಾ ಇರುತ್ತಲ್ಲ, ಆ ಒಂದು ಕಾರಣಕ್ಕೋಸ್ಕರ ಅವ್ರಿಗೆ ಅಂತಲೇ ಸಂಡೇ ಭಾನುವಾರ ಸಂತೆ ಮಾಡೋದು. ಮುಂಚೆ ಎಲ್ಲ ಬುಧವಾರ ಸಂತೆ ಮಾತ್ರನೇ ನಡೀತಿತ್ತಂತೆ. ಇತ್ತೀಚೆಗೆ ಭಾನುವಾರ ಸಂತೆನೂ ಸಹ ಅಂದರೆ ವಾರಕ್ಕೆ ಎರಡು ಸಲ ಸಂತೆ ಮಾಡೋ ಥರ ಮಾಡಿದ್ದಾರೆ. ಸೊ ಅದಾದಮೇಲೆ ನಾವು ಬಟ್ಟೆ ತೊಗೊಬರೋಣ ಅಂತಂದ್ಬಿಟ್ಟು ಹೊರಟಿದ್ರು ನಮ್ಮ ಮನೆಯವರು. ತೊಗೊಂಡು ಕೊಡ್ತೀನಿ ಅಂದರೆ ಸ್ಯಾರಿ ಪ್ಲ್ಯಾನಿಂಗ್ ಇತ್ತು, ಬಟ್ ಸ್ಟಿಚಿಂಗ್ ಅಷ್ಟು ಬೇಗ ಸ್ಟಿಚಿಂಗ್ ಮಾಡ್ಕೊಳ್ಳೋದಿಲ್ಲ, ಡ್ರೆಸ್ ತೊಗೊಳ್ಳೋಣ ಅಂದ್ಕೊಂಡು ಡ್ರೆಸ್ ತೊಗೊಳ್ಳೋದಕ್ಕೆ ಅಂತಲೇ ಬಂದೆ. ಸೊ ನೋಡ್ತಾ ಇರ್ಬೋದು, ಶಾಪಿಗೆ ಬಂದಿದ್ದೀನಿ. ಅಂದರೆ ಎಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ ಅಂದರೆ, ನಮ್ಮ ಮನೆಗಳ ಕಡೆ ನಮ್ಮ ಮನೆಗಳಲ್ಲಿ ಈ ಥರ ಜೋಡಿಸಿದ್ರು ಒಂದಿನ ಎರಡು ದಿನ ಅಷ್ಟೇ, ಮತ್ತು ಮೂರನೇ ದಿವಸಕ್ಕೆಲ್ಲ ಕಿತ್ತಾಕೋ ಥರ. ಅಂದರೆ ಈ ಅಮ್ಮು ಇರೋದ್ರಿಂದ ಈ ಬೀರು ತೆಗೆಯೋದು ಹಾಕೋದು, ಏನಾದರೂ ಒಂದು ತೆಗೆಯೋದು ಆ ಥರ ಮಾಡ್ತಾ ಇರ್ತಾಳಲ್ಲ. ಸೊ ಎಲ್ಲ ಕಿತ್ತೋದಂಗೆ ಅಂದರೆ ತೆಗ್ದಾಕ್ದಂಗೆ ಆಗುತ್ತೆ. ಸೊ ಕ್ಲೀನಾಗಿ ಇರೋದೇ ಇಲ್ಲ. ಅದಕ್ಕೋಸ್ಕರ ನೋಡ್ತಾಯಿದ್ರೆ ಒಂಥರ ಖುಷಿ, ನೋಡೋದಕ್ಕಿಂತ ಒಂಥರ ಚೆನ್ನಾಗಿತ್ತು. ಎಲ್ಲಿ ನೋಡಿದ್ರು ಕ್ಲೀನಾಗಿ ಜೋಡಿಸಿ ಎಷ್ಟು ಚೆನ್ನಾಗಿ ಇಟ್ಟಿದ್ರು ಅಂದರೆ ಒಂಥರ ಚೆನ್ನಾಗಿತ್ತು. ನಾನು ಇಲ್ಲಿ ಅಂದರೆ ಫುಲ್ ಸೆಟ್ ತೊಗೊಂಬಿಟ್ರೆ ಇದು ಟಾಪ್ ಸ್ವಲ್ಪ ಲಾಂಗ್ ಬರುತ್ತಲ್ಲ, ನಾನು ಸ್ವಲ್ಪ ಲಾಂಗ್ ಇರೋದ್ರಿಂದ ಟಾಪ್ ಸ್ವಲ್ಪ ಲಾಂಗ್ ಬರುತ್ತೆ, ಲೆಗಿನ್ಗೆ ಸರಿ ಹೋಗುತ್ತೆ ಅಂತಂದ್ಬಿಟ್ಟು ನಾನು ಅಂದರೆ ಡ್ರೆಸ್ಸಲ್ಲೇ ನೋಡ್ತಾಯಿದ್ದೀನಿ, ಸೆಟ್ಟಲ್ಲೇ. ಈ ಥರ ಕ್ಲಾತಲ್ಲಿ ನೋಡೋಣ ಅಂತಂದ್ಬಿಟ್ಟು ನೋಡ್ತಾಯಿದ್ದೆ. ನನಗೆ ಕಾಟನ್ನು ಈ ಥರ ಹೆವಿ ಇದ್ದರೆ ಇಷ್ಟ ಆಗಲ್ಲ, ಸ್ವಲ್ಪ ಲೈಟ್ ವೆಯ್ಟ್ ಇರೋ ಕ್ಲಾತ್ಸ್ ಇಷ್ಟ. ಅದಕ್ಕೋಸ್ಕರ ನೋಡ್ತಾಯಿದ್ದೆ. ನೋಡಿ ಸಹ ಒಂದು ತೊಗೊಂಡು ಹೊರ್ಟು ಬಂದೆ ಮನೆಗೆ. ಟೈಮ್ ಆಗಿತ್ತು. ನಮ್ಮ ಮನೆಯವ್ರು ಬೇರೆ ಕೆಲಸ ಜಾಸ್ತಿ ಇದೆ ಅಂತ ಆ ಕಡೆ ಈ ಕಡೆ ಓಡಾಡ್ತಾಯಿದ್ರು. ಸೊ ಅದು ಬೇರೆ ಅವತ್ತೇ ನಮ್ಮ ಮನೆಯವ್ರದ್ದು, ನಮ್ಮವ್ರದ್ದು ರಿಲೇಟಿವ್ ಅವ್ರದ್ದು ಮದುವೆ ಬೇರೆ ಇತ್ತು. ಆ ಮದುವೆಗೆ ಲೈಟಿಂಗ್ಸ್ ಹಾಕೋದು, ಅಲ್ಲಿ ಓಡಾಡೋದು, ಮತ್ತು ಮನೆ ಕಡೆ ಬರೋದು, ನನ್ನನ್ನು ದೇವನಹಳ್ಳಿಗೆ ಕರ್ಕೊಂಡೋಗಿ ಅಲ್ಲಿ ತೊಗೊಂಡು ಅಂದರೆ ಬಟ್ಟೆ ತೊಗೊಂಡು ಮತ್ತೆ ಮನೆಗೆ ಬಂದು ಮತ್ತೆ ಲೈಟಿಂಗ್ಸು ಬಿಚ್ಚೋ ಕಡೆ ಸ್ವಲ್ಪ ಐಟಮ್ಸ್ ಇತ್ತು, ಅದೆಲ್ಲ ಬಿಚ್ಕೊಂಡು ಮತ್ತೆ ಬಂದು ಮತ್ತೆ ಬೇರೆ ಕಡೆ ಹಾಕಿ ಈ ಥರ ಸ್ವಲ್ಪ ಕೆಲಸ ಇತ್ತು ಅವ್ರಿಗೂ. ಅದರಲ್ಲೂ ಬೇರೆ ಅಮ್ಮು ಇರಲಿಲ್ಲ, ಅಮ್ಮು ಊರಿಗೆ ಹೋಗಿದ್ಲು. ಅಂದರೆ ಶನಿವಾರ ಭಾನುವಾರ ರಜೆ ಅಲ್ವಾ ಸ್ಕೂಲು, ಅಕ್ಕನ ಮಕ್ಕಳು ಶನಿವಾರ ರಜಾ ಅಂತಂದ್ಬಿಟ್ಟು ರಜಕ್ಕೆ ಅಂತ ಊರಿಗೆ ಹೋಗಿದ್ರು. ಅವರು ಹೋಗಿದ್ದಾರೆ ಅಂದರೆ ಇನ್ನು ಇವಳು ಮಿಸ್ ಅಲ್ವಾ. ಅಪ್ಪ ಫೋನ್ ಮಾಡಿಬಿಟ್ಟು ಬರ್ತೀನಿ ಕರ್ಕೊಂಡು ಹೋಗ್ತೀನಿ ಬಂದು ರೆಡಿ ಮಾಡಮ್ಮ ಅಂತ ಹೇಳಿದ್ರು. ಸೊ ಇನ್ನು ನಮ್ಮ ಮನೆಯವ್ರು ಕರ್ಕೊಂಡು ಹೋಗಿಬಿಟ್ಟು ಬರ್ತಾರೇನೋ ಅಂದರೆ ಅವ್ರಿಗೂ ಕೆಲಸ ಇತ್ತು, ಅದಕ್ಕೋಸ್ಕರ ನಾನೇ ಬರ್ತೀನಿ ಹೋಗಲಿ, ಕೆಲಸ ಎಲ್ಲ ಮುಗಿಸ್ಕೊಂಡು ಸಂಜೆ ಒಂದು 5:30ಗೆ ಬರ್ತೀನಿ, ರೆಡಿ ಮಾಡಿರು ಅಂತಂದರು. ಅವ್ರನ್ನೂ ಅಮ್ಮನೂ ಸಹ ರೆಡಿ ಮಾಡಿ ಕಳಿಸ್ದೆ. ಅವಳು ಹೋಗಿದ್ಲು, ಹಿಂದಿನ ವ್ಲಾಗಲ್ಲಿ ನೋಡಿರ್ಬೋದು. ಸೊ ನೀವು ರಜಾ ಇತ್ತು ಅಂತ ಅವಳು ಸಹ ಹೋಗಿದ್ಲು. ಸೊ ಅವಳನ್ನ ಬಿಟ್ಟು ಯಾವ ಥರ ಸೆಲೆಬ್ರೇಷನ್ ಮಾಡ್ಕೊಳ್ಳೋದು, ನಮಗೇನು ಅಷ್ಟು ಇದೇನು ಇರಲಿಲ್ಲ. ಸಂಜೆ ಕೇಕ್ ತೊಗೊಂಬರ್ತೀನಿ ಬಿಡು ಅಂತ ಹೇಳಿದ್ರು. ಅಮ್ಮು ಇಲ್ದಿದ್ದು ಕೇಕ್ ಹೆಂಗೆ ಕಟ್ ಮಾಡೋದು ಅಂತ ಕೇಕು ಸಹ ತರಿಸ್ಲಿಲ್ಲ ನಾನು, ಅವಳನ್ನ ಬಿಟ್ಟು ಹೆಂಗೆ ಕಟ್ ಮಾಡೋದು ಅಂತ. ನೆಕ್ಸ್ಟ್ ಡೇ ತೊಗೊಂಬರೋಣ ಬಿಡು ಅಂತ ನಾವು ಮಾತಾಡ್ಕೊಂಡ್ವಿ. ಬಟ್ ಆವತ್ತಿನ ದಿವಸ ಏನಿದ್ರೆ ಅವತ್ತೇ ಸೆಲೆಬ್ರೇಟ್ ಮಾಡ್ಕೊಂಡ್ರೆ ಚೆಂದ. ಅವತ್ತು ಬಿಟ್ಟು ಮಾರನೇ ದಿವಸ ಸೆಲೆಬ್ರೇಟ್ ಮಾಡ್ಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಮತ್ತೆ ಮಾರನೇ ದಿವಸ ತರ್ಸೋದಕ್ಕೆ ಹೋಗಲಿಲ್ಲ ನಾನು. ಇಲ್ಲಿ ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಎಲ್ಲಾದರೂ ಹೋಗ್ಬಿಟ್ಟು ಬರೋಣ ಹೋಗಲಿ ಅಂತಂದ್ಬಿಟ್ಟು ನಾವು ಅಂದ್ಕೊಂಡ್ವಿ. ಸರಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತಂದ್ಬಿಟ್ಟು ರೆಡಿ ಆಗ್ತಾಯಿದ್ದೀನಿ. ಸಿಂಪಲ್ಲಾಗಿ ಏನೂ ಇಲ್ಲ, ಎಲ್ಲ ಐಟಮ್ಸು ಇದು ರೂಮ್ ಖಾಲಿ ಮಾಡಿಕೊಡ್ರಿ ಅಂತ ಹೇಳಿದ್ರಲ್ಲ, ಅದು ವುಡ್ ವರ್ಕ್ ಮಾಡಲಿಕ್ಕೆ ಅಣ್ಣ, ಅದಕ್ಕೋಸ್ಕರ ಎಲ್ಲ ತೆಗೆದ್ಬಿಟ್ಟಿದ್ದೀವಿ. ಎಲ್ಲೂ ಏನೂ ಸಿಗಲಿಲ್ಲ. ಜಸ್ಟ್ ಅಮ್ಮಗಷ್ಟೇ ನಾನು ನೋಡ್ತಿರ್ಬೋದು ಸ್ಟಾರ್ಟಿಂಗೆ ನೀವು, ಅಮ್ಮು ಕ್ರೀಮೇನೆ ನಾನು ಹಾಕ್ಕೊಂಡೆ. ಆ ಕ್ರೀಮ್ಸು ಸಹ ನಾನು ಏನೂ ತೊಗೊಳ್ಳಿಲ್ಲ, ತೆಗೆದಿಟ್ಟಿರಲಿಲ್ಲ, ಎಲ್ಲ ಎತ್ತಿ ಬ್ಯಾಗಲ್ಲಿ ಹಾಕಿ ಮೂಟೆ ಅಂದರೆ ಒಂದ್ರ ಮೇಲೆ ಒಂದು ಎಲ್ಲ ಹಾಕಿ ಸೋಫಾ ಮೇಲೆ ಇಟ್ಬಿಟ್ಟಿದ್ವಿ. ಸೊ ಏನೂ ಸಿಗಲಿಲ್ಲ. ಸೊ ಇದ್ದಷ್ಟರಲ್ಲೇ ರೆಡಿ ಆಗೋಣ ಅಂತಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಏನೂ ಇಲ್ಲ, ಜಸ್ಟ್ ಒಂದು ಕ್ರೀಮು, ಕಾಜಲ್ಲು, ಒಂಚೂರು ಲಿಪ್ಸ್ಟಿಕ್ಕು, ಸ್ಟಿಕ್ಕರು ಅಷ್ಟು ಬಿಟ್ಟರೆ ಇನ್ಯಾವುದೇ ಥರ ಮೇಕಪ್ ಇಲ್ಲ. ಒಂಚೂರು ಕಾಂಪ್ಯಾಕ್ಟ್ ಅಷ್ಟು ಬಿಟ್ಟರೆ ಇನ್ಯಾವುದೇ ಥರ ಮೇಕಪ್ ಇಲ್ಲ. ಒಂದು ಹೇರ್ ಸ್ಟೈಲ್ ಒಂದು ಮಾಡಿಕೊಂಡು ಹೊರ್ಟ್ಬಿಡೋಣ. ಮತ್ತು ಅವರು ಸ್ವಲ್ಪ ಹೊತ್ತು ಮಧ್ಯಾಹ್ನ ಟೈಮ್ ಸ್ವಲ್ಪ ಫ್ರೀ ಇತ್ತು, ಊಟಕ್ಕೆ ಅಂತ ಸ್ವಲ್ಪ ಹೊತ್ತು ಟೈಮ್ ತೊಗೊತಾರಲ್ಲ, ಅದಕ್ಕೋಸ್ಕರ ಇನ್ನು ಸ್ವಲ್ಪ ಹೊತ್ತು ಫ್ರೀ ಇದ್ದೀನಿ, ಹೋಗ್ಲಿ ಬಾ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿದ್ರು. ಸರಿ ಅಂತಂದ್ಬಿಟ್ಟು ನಾನು ಸಹ ಅಷ್ಟೊತ್ತಿಗೆ ಊಟದ ಟೈಮಿಂಗ್ಸ್ಗೆ ಅಷ್ಟೊತ್ತಿಗೆ ನಾನು ರೆಡಿ ಆದೆ, ಹೋಗಿ ಬಂದ್ಬಿಡೋಣ ಅಂತಂದ್ಬಿಟ್ಟು. ಇನ್ನು ಅಮ್ಮನೂ ಇಲ್ಲ, ಎಲ್ಲಾದರೂ ಕರ್ಕೊಂಡು ಎಲ್ಲಾದರೂ ಹೋಗೋಣ, ನನ್ನ ಪ್ಲ್ಯಾನಿಂಗ್ ಇದ್ದಿದ್ದು ಎಲ್ಲಾದರೂ ಫಿಲಿಮ್ಗೆ ಹೋಗೋಣ ಅಂತ. ಬಟ್ ಇವ್ರ ಕೆಲಸ ಇದ್ದಿದ್ದರಿಂದ ಎಲ್ಲೋಗೋದಕ್ಕೂ ಆಗಲಿಲ್ಲ. ಅದಕ್ಕೆ ಹೋಗಲಿ, ಇದು ಎಲ್ಲಾದರೂ ಕರ್ಕೊಂಡು ಹೋಗ್ತದೆ, ಇದಕ್ಕೂ ಕೆಲಸ ಅಂತ ಹೇಳಲಿಲ್ವಲ್ಲ ನನ್ನ ಅದೃಷ್ಟ ಅಂತಂದ್ಬಿಟ್ಟು ನಾನು ರೆಡಿ ಆಗ್ತಾಯಿದ್ದೆ. ಅಂದರೆ ಏನು ಮಾಡೋದಕ್ಕಾಗಲ್ಲ, ಕೆಲವೊಂದು ಸಲ ಕೆಲಸ ಸಿಗುತ್ತೆ, ಒಂದೊಂದು ಸಲ ಕೆಲಸ ಸಿಗಲ್ಲ. ಹಾಂ, ಕೆಲಸ ಅಂದರೆ ಒನ್ ಟೈಮ್ ಇದ್ದಂಗೆ ಒನ್ ಟೈಮ್ ಇರಲ್ವಲ್ಲ, ಅದಕ್ಕೋಸ್ಕರ ನಾನು ಏನು ಫೋರ್ಸ್ ಮಾಡೋದಕ್ಕೇನು ಹೋಗಲಿಲ್ಲ. ಸರಿ, ಕೆಲಸ ಇರೋ ಟೈಮಲ್ಲಿ ಮಾಡ್ಕೊಂಡ್ಲಿ ಬಿಡು ಅಂತ ನಾನು ಸುಮ್ಮನೆ ಆದೆ.
ಏನಿದ್ರು ಅಂದರೆ ಆಗಷ್ಟೇ ಒಂಥರ ಕ್ರೇಜ್ ಇರುತ್ತೆ ಸೆಲೆಬ್ರೇಟ್ ಮಾಡ್ಕೊಳ್ಳೋದಕ್ಕೆಲ್ಲನೂ. ಈಗ ಏನೋ ಅಷ್ಟೊಂದು ಇಂಟ್ರೆಸ್ಟು ಸಹ ಇರಲ್ಲ. ಏನೋ ಬರ್ಡೇ ಆ ಥರ ಎಲ್ಲ ಏನೋ ಅನಿಸಲ್ಲ. ಜಸ್ಟ್ ಏನೋ ರೆಡಿ ಆಗಬೇಕು, ದೇವಸ್ಥಾನ ಹೋಗಬೇಕು, ಬರಬೇಕು, ಏನಾದರೂ ಮಾಡಬೇಕು ಅಷ್ಟೇ ಇರುತ್ತೆ. ಅಲ್ಲಿ ಇಲ್ಲಿ ಓಡಾಡೋದು ಆ ಥರ ಎಲ್ಲ ಐಡಿಯಾ ಅಷ್ಟೊಂದು ಇರಲ್ಲ ಮುಂಚೆ ಅಷ್ಟು. ಸೊ ಅದೇ ಥರನೇ ನನಗೂ. ಸೊ ಏನೋ ನಾನು ಹಂಗೆ ಅಂದ್ಕೊಂಡೆ, ಅಟ್ಲೀಸ್ಟ್ ಫಿಲಮ್ಗಾದರೂ ಹೋಗೋಣ ಅಂತ ನಾನು ಅಂದ್ಕೊಂಡೆ. ಇವ್ರಿಗೆ ಈ ಫೋನ್ಗಳು ಬರ್ತಾಯಿದ್ದಿದ್ದು ನೋಡಿ, ಹೋಗ್ಲಿ ಬಿಡು ಅಲ್ಲೂ ಬೇಡ ಅಂತೇಳ್ಬಿಟ್ಟು ಕ್ಯಾನ್ಸಲ್ ಮಾಡ್ಕೊಂಡ್ವಿ. ಲಾಸ್ಟಿಗೆ ಇಲ್ಲಿ ನಮ್ಮ ಮನೆ ದೇವಸ್ಥಾನಕ್ಕೆ ಹೋಗೋಣ, ಆಂಜನೇಯ ದೇವಸ್ಥಾನಕ್ಕೆ ಅಂತ ಅಂದ್ಕೊಂಡ್ವಿ. ಅವತ್ತು ಭಾನುವಾರ ಅಲ್ವಾ, ಅಲ್ಲಿ ಕ್ಲೋಸ್ ಮಾಡಿಬಿಟ್ಟಿರ್ತಾರೆ. ಅಂದರೆ ಈಚೆಯಿಂದನೇ ನೋಡ್ಕೊಂಡು ಹೋಗಬೇಕು. ಅಲ್ಲಿ ಆಗಲ್ಲ, ಓಪನ್ ಇರಲ್ಲ, ಏನಿಲ್ಲ, ಸುಮ್ಮನೆ ಈಚೆ ಹೋಗಿ ವಾಪಸ್ ಬರಬೇಕು. ಅದ್ರ ಬದಲು ಇಲ್ಲಿ ಹೋಗೋಣ ಬಾ ಅಂತ ಇಲ್ಲಿ ಕರ್ಕೊಂಬಂದರು ಬ್ರಿಗೇಡ್ ಹತ್ರ. ಅಂದರೆ ಇದು ಬಂದು ಅಂದರೆ ಒಂದು ಸ್ವಲ್ಪ ಕ್ಲೋಸ್ ಇರುತ್ತೆ ಡೋರು, ಓಪನ್ ಮಾಡ್ಕೊಂಡು ಒಳಗಡೆ ಹೋಗಿ ಬರ್ಬೋದು. ಇಲ್ಲೇ ಹೋಗ್ಬಿಟ್ಟು ಬರೋಣ ಬಾ ಅಂತಂದ್ಬಿಟ್ಟು ಇಲ್ಲೇ ಕರ್ಕೊಂಬರ್ತಾಯಿದ್ದಾರೆ. ಸೊ ಯಾರೂ ಇರಲಿಲ್ಲ ಅವತ್ತು, ಸಂಡೇ ಬೇರೆ ಅಲ್ವಾ, ಯಾರೂ ಅಷ್ಟೊಂದು ಆಟಾಡ್ತಾ ಇರಲಿಲ್ಲ. ಅದು ಬೇರೆ ಮುಂಚೆ ಮೊನ್ನೆ ಒಂದು ಹೊಸ ವರ್ಷಕ್ಕೆ ನಾವು ಹೋಗಿದ್ವಲ್ಲ ಬೆಟ್ಟದ ಮೇಲೆ ಆಂಜನೇಯ, ಬಂಡೆ ಆಂಜನೇಯ ದೇವಸ್ಥಾನ ಅಂತಂದ್ಬಿಟ್ಟು, ಇಲ್ಲಿ ಇಷ್ಟು ಜನ ಇದ್ದರು. ಈಗ ನೋಡಿ ಯಾರೂ ಇಲ್ಲ, ಫುಲ್ಲು ಖಾಲಿ ಖಾಲಿ, ಯಾರೋ ಒಬ್ಬರೇ ಒಬ್ಬರು ಕುತ್ಕೊಂಡಿದ್ರು ಅಷ್ಟೇ. ಫುಲ್ಲು ಖಾಲಿ ಅನ್ನಿಸ್ತಿತ್ತು. ಇಷ್ಟು ಸೈಲೆಂಟಾಗಿರುತ್ತಾ ಈ ಏರಿಯಾ ಅಂದರೆ ನಾನು ಯಾವಾಗೂ ಬಂದಿರಲಿಲ್ವಲ್ಲ, ಆ ಟೈಮ್ಗಷ್ಟೇ, ಹೊಸ ವರ್ಷಕ್ಕಷ್ಟೇ ನಾನು ಬರ್ತಾಯಿದ್ದಿದ್ದು. ಯಾವಾಗೂ ಬಂದಿರಲಿಲ್ವಲ್ಲ, ಮತ್ತು ಇವಾಗೇ ಬಂದಿರೋದು. ಇಷ್ಟು ಖಾಲಿ ಖಾಲಿ ಅನಿಸ್ತಿದ್ದು, ಎಷ್ಟು ಸೈಲೆಂಟಾಗಿತ್ತು ಅಂದರೆ. ಸೊ ಹೌದಾ, ಇಷ್ಟು ಸೈಲೆಂಟಾಗಿದೆಯಾ ಏರಿಯಾ ಇದು ಅಂತ ಅಂದ್ಕೊಂಡು ಬಂದೆ. ಲಾಸ್ಟಿಗೆ ಒಂದು ಸ್ವಲ್ಪ ಡೋರ್ ಕ್ಲೋಸ್ ಮಾಡಿದರು. ಡೋರ್ ಓಪನ್ ಆಗಲ್ವೇನೋ ಅಂದ್ಕೊಂಡೆ, ಪರವಾಗಿಲ್ಲ ಆಯಿತು. ಡೋರು ಚಿಲ್ಕ ಅಷ್ಟೇ ಹಾಕಿದ್ರು, ಲಾಕ್ ಏನು ಮಾಡಿರಲಿಲ್ಲ. ಓಪನ್ ಮಾಡ್ಕೊಂಡು ಒಳಗಡೆ ಬಂದು ದರ್ಶನನೂ ಮುಗಿಸ್ಕೊಂಡು ಇಲ್ಲೇ ಪಕ್ಕದಲ್ಲೇ ಅರಿಶಿನ ಕುಂಕುಮ ಎಲ್ಲ ಬೊಟ್ಟುಗಳೆಲ್ಲ ಇಟ್ಟಿದ್ರು. ಇಲ್ಲೇ ಅರಿಶಿನ ಕುಂಕುಮ ಇಟ್ಕೊಂಡು ಕೈ ಮುಕ್ಕೊಂಡು ಹೊರಟ್ವಿ. ಅಂದರೆ ಮನೆ ದೇವಸ್ಥಾನ ಅಲ್ಲೂ ಹೋಗ್ಬೋದಾಗಿತ್ತು, ಅಂದರೆ ಡೋರ್ ಓಪನ್ ಇರಲಿಲ್ಲ. ಆಂಜನೇಯ ಅಂದಮೇಲೆ ಅದು ಇದು ಎಲ್ಲ ಒಂದೇ ಅಲ್ವಾ, ಸೊ ಎಲ್ಲೋದ್ರೂ ನಡೆಯುತ್ತೆ ಬಿಡು ಅಂತಂದ್ಬಿಟ್ಟು ನಾವು ಈ ಕಡೆ ಬಂದ್ವಿ. ಮತ್ತು ಇಲ್ಲಿ ಸಾಯಿಬಾಬಾ ಟೆಂಪಲ್ ಹತ್ರ ಹೋಗೋಣ ಅಂತ ಅಂದ್ಕೊಂಡ್ವಿ. ಅಲ್ಲಿ ಹೋಗಿ ಅಲ್ಲಿ ಕೈ ಮುಕ್ಕೊಂಡು ಲಾಸ್ಟಿಗೆ ನಮ್ಮ ಮನೆಯವರು, ನನಗೆ ಗೊತ್ತಿಲ್ಲದೆ ನಾನು ಸಾಯಿಬಾಬಾ ಟೆಂಪಲ್ಲು ಅಂತಂದೆ, ಅದ್ರ ಪಕ್ಕನೇ ಡಾಬಾ ಇದೆಯಲ್ಲ ಅಲ್ಲಿಗೂ ಸಹ ಕರ್ಕೊಂಡೋಗಿದ್ರು. ಅಲ್ಲೂ ಕರ್ಕೊಂಡೋಗಿ ಅಲ್ಲೊಂದು ಸ್ವಲ್ಪ ಅಂದರೆ ನಾನ್ ವೆಜ್ ಏನು ತಿನ್ನಲಿಲ್ಲ ನಾವು. ಅಮ್ಮನ ಬಿಟ್ಟು ಫಸ್ಟ್ ಟೈಮ್ ಬೇರೆ, ಅಮ್ಮನ ಬಿಟ್ಟು ತಿನ್ನೋದಕ್ಕೆ ಮನ್ಸು ಬರಲಿಲ್ಲ. ಅದಕ್ಕೋಸ್ಕರ ನಾನು ನಾನ್ ವೆಜ್ ಏನು ತೊಗೊಳೋದಕ್ಕೆ ಹೋಗಲಿಲ್ಲ. ಜಸ್ಟು ಅದಂದರೆ ಇಷ್ಟ ಅಂತಂದ್ಬಿಟ್ಟು ರೋಟಿ ಮತ್ತು ದಾಲ್ ತೊಗೊಂಡಿದ್ವು ಅಷ್ಟೇ. ತೊಗೊಂಡು ತಿಂದ್ಕೊಂಡು ನಾವು ಮನೆಗೆ ರಿಟರ್ನ್ ಆದ್ವಿ. ಹಂಗೆ ಅಮ್ಮು ಅಲ್ಲಿ ಊರ ಹತ್ರ ಹೋಗ್ಬಿಟ್ಟು ಏನಾದರೂ ಸ್ವೀಟ್ಸ್ ಇಲ್ಲ ಕೇಕ್ ಏನಾದರೂ ತೊಗೊಂಡೋಗಿ ಕೊಟ್ಬಿಟ್ಟು ಅಮ್ಮನ ನೋಡ್ಕೊಂಬರೋಣ ಅಂತ ಹೇಳ್ದೆ. ಫೋನ್ ಮೇಲೆ ಫೋನ್ ಬರ್ತಾಯಿದ್ದಿದ್ದು ನೋಡಿ ಸುಮ್ಮನೆ ಆಗಿಬಿಟ್ವಿ. ಕೆಲಸ ಜಾಸ್ತಿ ಇದೆ, ಆಗಲ್ಲ, ಹೋಗೋಕ್ಕಾಗಲ್ಲ, ಇನ್ನೊಂದು ಸಲ ಸಂಜೆ ಯಾವಾಗಾದ್ರೂ ನೋಡೋಣ ಬಾ ಅಂತ ಕರ್ಕೊಂಬಂದ್ಬಿಟ್ರು ವಾಪಸ್ಸು.
ಇನ್ನೇನು ಮಾಡೋದು ಅಂತ ನಾನು ರಿಟರ್ನ್ ಆದ್ವಿ. ಇಲ್ಲಿ ಬ್ರಿಗೇಡಲ್ಲಿ ಮಾಲ್ಗಳೆಲ್ಲ ಇದ್ದಾವೆ. ಎಷ್ಟಿದ್ದಾವೆ ಅಂದರೆ ಫುಲ್ಲು ಇಂಪ್ರೂವ್ಮೆಂಟ್ ಆಗಿಬಿಟ್ಟಿದ್ದು. ನಾವು ಈ ಕಡೆ ಎಲ್ಲ ಅಡ್ಡಾಡೇ ಇಲ್ಲ, ಗೊತ್ತೇ ಇಲ್ಲ ನನಗೆ ಅಷ್ಟೊಂದನ್ನು. ಅಲ್ಲಿ ಮಾಲೊಂದಾಗಿತ್ತು, ಅದು ನೋಡಿ ಇದೇ ಮಾಲು ಅಂತ ತೋರಿಸ್ತಾಯಿದ್ರು. ಸೊ ಅಲ್ಲಿ ನೋಡಿಕೊಂಡು ಈ ಕಡೆ ರಿಟರ್ನ್ ಆದ್ವಿ. ಅಂದರೆ ಸಾಯಿಬಾಬಾ ಟೆಂಪಲ್ ಸೈಡು ಈ ಕಡೆ ಬಂದ್ವಿ. ಆ ಟೆಂಪಲ್ ಅಂದರೆ ಡಾಬಾ ಹೋಗೋ ಐಡಿಯಾನೇ ಇರಲಿಲ್ಲ ನನಗೆ. ಮೇಯ್ನು ಡಾಬಾಗೆ ಕರ್ಕೊಂಡು ಹೋಗ್ತಾರೆ ಅಂತಲೂ ಸಹ ನಾನು ಅಂದ್ಕೊಂಡಿರಲಿಲ್ಲ. ಇಷ್ಟ ಅಂತಂದ್ಬಿಟ್ಟು ಕರ್ಕೊಂಡು ಹೋಗಿದ್ರು. ಬಟ್ ಮೊದಲ ಥರ ಅಂದರೆ ಟೇಸ್ಟ್ ಮುಂಚೆ ಅಷ್ಟು ಟೇಸ್ಟ್ ಕಡಿಮೆ ಇತ್ತೇನೋ ಅಂತ ಅನ್ನಿಸ್ತು ನನಗೆ. ಒಂದು 2-3 ಸಲ ಹೋಗಿದ್ದೆ, ಟೇಸ್ಟ್ ಸಖತ್ತಾಗಿ ಕೊಡ್ತಿದ್ರು. ಬಟ್ ಈ ಸಲ ಏನೋ ಅಷ್ಟರಲ್ಲಿ ಅಷ್ಟೇ. ಬಟ್ ಸರ್ವು ಅಷ್ಟೇ ಕಡಿಮೆನೇ, ಅಷ್ಟೊಂದು ಚೆನ್ನಾಗೇನು ನೋಡಲಿಲ್ಲ. ಬಟ್ ಸಂಡೇ ಅಲ್ವಾ ಹೋಗಿದ್ದಿದ್ದು ನಾವು, ಸೊ ರೆಸ್ಪಾನ್ಸ್ ಇದೇ ಇರುತ್ತೆ ಅಂತ ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ವಿ. ಇನ್ನೇನು ಮಾಡೋದಕ್ಕಾಗಲ್ಲ. ಸಂಡೇ ಅವ್ರಿಗೂ ಬ್ಯುಸಿ ಆತ ಇತ್ತ ಓಡಾಡಿ ಅಡ್ಡಾಡಿ ಅವ್ರಿಗೂ ಇದ್ದ ಇರುತ್ತೆ ಅಂತಂದ್ಬಿಟ್ಟು ನಾವು ಸುಮ್ಮನೆ ಆಗ್ಬಿಟ್ವಿ. ಸೊ ನೋಡ್ತಾ ಇರ್ಬೋದು ಮೆನ್ಯೂನು ಸಹ ಏನೂ ತೊಗೊಳ್ಳಿಲ್ಲ, ಒಂದು ದಾಲು ಮತ್ತು ರೋಟಿ ತೊಗೊಂಡ್ವಿ ಅಷ್ಟೇ. ನಾನ್ ವೆಜ್ ಏನಾದರೂ ತೊಗೋ ಅಂತಂದರು, ಯಾವ ನಾನ್ ವೆಜ್ಜು ಬೇಡ ಹೋಗೋಣ ಬಾ ಅಂತಂದ್ಬಿಟ್ಟು ನಾವು ಅಷ್ಟಕ್ಕೆ ಮುಗಿಸ್ಕೊಂಡು ನಾವು ಮನೆ ಕಡೆ ಹೊರಟು ಬಂದ್ವಿ. ಕೇಕು ಸಹ ಅಮ್ಮು ಇಲ್ಲದೆ ಇರೋದಕ್ಕೆ ಕೇಕು ಸಹ ಕಟ್ ಮಾಡೋದಕ್ಕಾಗಲಿಲ್ಲ. ನನಗೇನೋ ಅದೇ ಹೇಳಿದ್ನಲ್ಲ, ಅಷ್ಟು ಇಷ್ಟ ಆಗಲ್ಲ ಈ ಕೇಕ್ಗಳು, ಸೆಲೆಬ್ರೇಷನ್ನು ಅಷ್ಟೊಂದು ಇಷ್ಟ ಆಗಲ್ಲ ನನ್ನ ಬರ್ಡೇಗೆ ಅಷ್ಟೇ. ಬಟ್ ಬೇರೆಯವ್ರದ್ದಾದರೆ ನಾನು ಮಾಡೋದಕ್ಕೆ ಇಷ್ಟಪಡ್ತೀನಿ. ಬೇರೆ ಏನೇ ಆಗಿರಲಿ ಇಷ್ಟ. ಬಟ್ ನನ್ನ ಬರ್ಡೇ ನಾನು ಸೆಲೆಬ್ರೇಟ್ ಮಾಡ್ಕೊಳ್ಳೋದಕ್ಕೆ ಅಷ್ಟು ಇಷ್ಟ ಆಗಲ್ಲ, ಅದೇನೋ ಗೊತ್ತಿಲ್ಲ. ಸೊ ಒಬ್ಬೊಬ್ರ ಮೆಂಟಾಲಿಟಿ ಒಂದೊಂದು ಥರ ಇರುತ್ತಲ್ಲ, ಒಬ್ಬೊಬ್ರು ಒಂದೊಂದು ಥರ, ಏನೂ ಮಾಡೋದಕ್ಕಾಗಲ್ಲ. ಸೊ ನನ್ನ ಮೆಂಟಾಲಿಟಿ ಈ ಥರ ಇದೆ. ಲಾಸ್ಟಿಗೆ ರೋಟಿ ಮತ್ತು ದಾಲ್ ಮತ್ತು ಇದು ಕಡಲೆಬೇಳೆ ಮತ್ತು ಹೆಸ್ರು ಕಾಳಲ್ಲೇ ಮಾಡಿದಂಥದ್ದು. ಏನೋ ಅಷ್ಟರಲ್ಲಿ ಟೇಸ್ಟ್ ಅಷ್ಟು ಚೆನ್ನಾಗಿತ್ತು ಅಂತ ಹೇಳಂಗಿರಲಿಲ್ಲ, ಏನೋ ಓಕೆ ಓಕೆ ಥರ ಇತ್ತು. ಮ್ಯಾನೇಜ್ ಮಾಡಿಕೊಂಡು ತಿಂದ್ಕೊಂಡು ಹೊರಟು ಬಂದ್ವಿ. ಇನ್ನು ವಿಧಿ ಇಲ್ಲ, ಆರ್ಡ್ರ್ ಮಾಡಿದ್ದೀವಿ, ತಿನ್ಕೊಂಡೇ ಬರಬೇಕಲ್ಲ, ತಿನ್ಕೊಂಡು ಹೊರಟು ಬಂದ್ವಿ. ಸೊ ಇದಾಗಿತ್ತು ನನ್ನ special day vlog. Okay guys, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Okay, thank you for the watching.